ಈಗ ನಾವು mock poll ಮಾಡೋಣ.
Yes sir.
Mock poll ಮಾಡೋಣ. ನಿಮಗೆ ಈಗಾಗಲೇ ಥಿಯರಟಿಕಲ್ ಆಗಿ ಗೊತ್ತಿರೋ ಹಾಗೆ ಮ್ಯಾಕ್ಸಿಮಮ್ ಎಷ್ಟು mock poll ಮಾಡಬೇಕು ಅಂತಿಲ್ಲ, ಮಿನಿಮಮ್ 50 ಮಾಡಲೇಬೇಕಂತಿದೆ.
ಹಾಂ ರೀ. ಹೌದು ಸರ್.
ಈಗ ನಾವು mock poll ಮಾಡೋದಕ್ಕೆ ರೆಡಿ ಇದೆ.
Yes sir.
ನಾವು ಈಗ ಒಬ್ರು ಕ್ಯಾಂಡಿಡೇಟ್ ಅದಾರ ಅಂತ ತಿಳ್ಕೊಳ್ಳೋಣ, ಒಬ್ರನ್ನ ಕರೆದು ಅವ್ರ ಕಡೆಯಿಂದ mock poll ಮಾಡಿಸ್ಬಿಡೋಣ.
ಮಾಡಿಸ್ತೀವಿ.
ಬನ್ನಿ ತಾವು.
ಈಗ ನಾವು mock poll ಮಾಡುವಾಗ ಸರ್, ಒಟ್ಟು 18 ಕ್ಯಾಂಡಿಡೇಟು ನಮ್ಮ ಒಂದು ಚಿಕ್ಕೋಡಿ ವಿಭಾಗದಲ್ಲಿ ಇದ್ದರೆ ಒಂದು ನೋಟಾ ಇರ್ತದೆ.
ಇರಲಿ, ಎಲ್ಲಿರಲಿ, ಅವ್ರು ಬಂದಾಗ ನಿಮ್ಗೆ ಕರಿತೀನಿ ಆ ಥರ.
ಸೊ ಹೀಗಾಗಿ ಒಟ್ಟು 19 ಒಂದು ಬ್ಯಾಲೆಟ್ ಯೂನಿಟ್, ಬ್ಯಾಲೆಟ್ ಬಟನ್ಗಳು ಆನ್ ಇರ್ತವೆ. ಹಾಗಾದ್ರೆ ನಾವು ಮಿನಿಮಮ್ಮು 50 ಒಂದು ಏನು ಮಾಕ್ ಪೋಲಲ್ಲಿ ಮತವನ್ನು ಮಾಡಬೇಕಾದ್ರೆ ನಾವು ಎಲ್ರಿಗೂ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟನ್ನು ಮಾಡಬೇಕು.
ಓಕೆ
ಹಾಗಾದ್ರೆ 18 ಜನ ಒಂದು ಮತದಾನದಲ್ಲಿ ಇದ್ದಾರೆ ಅಂತಂದರೆ ನಾವು ಒಬ್ಬೊಬ್ಬರಿಗೆ ನಾವು ಎರಡೆರಡನ್ನ ಮತವನ್ನು ಹಾಕಿದರೆ 18 ಎರಡಲೇ 36 ಒಂದು ಮತ ಆಗ್ತವೆ.
36.
ಅಂದ್ರೆ ಪ್ರತಿಯೊಬ್ಬ ಪೋಲಿಂಗ್ ಏಜೆಂಟ್ರನ್ನ ನಾವೇನು ಮಾಡ್ಬೋದು ಅಂತಂದ್ರೆ ಎರಡೆರಡು, ಅಂದ್ರೆ ಕಂಟಿನ್ಯೂಸ್ ಆಗಿ ಎರಡು ಮತ ಹಾಕ್ಲಿಕ್ಕೆ ಕೊಡಬಾರ್ದು, ಸೀರಿಯಲ್ ಆಗಿ ಬರಬೇಕು. ಅಂದ್ರೆ ಮೊದಲ ಕ್ಯಾಂಡಿಡೇಟ್ ಪೋಲಿಂಗ್ ಏಜೆಂಟು ಒಮ್ಮೆ ಫಸ್ಟ್ ಟೈಮು ಒಂದು ಓಟನ್ನು ಹಾಕ್ತಾರೆ, ನಂತರ ಎರಡನೇದವ್ರ ಪೋಲಿಂಗ್ ಏಜೆಂಟು ಎರಡನೇ ಓಟನ್ನು ಹಾಕ್ತಾರೆ. ಹೀಗೆ ಸೀರಿಯಲ್ ಆಗಿ 18ರವರೆಗೆ ನಾವು ತೆಗೆದುಕೊಂಡು ನಂತರ ನೋಟಾವನ್ನ ನಮ್ಮ ಮತದಾನದ ಅಧಿಕಾರಿಗಳು ಅಲ್ಲಿ ನೋಟಾ ಬಟನ್ ಅನ್ನ ಪ್ರೆಸ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಮೊದಲಿಗೆ ಎರಡು, ಪ್ರತಿಯೊಬ್ಬರಿಗೆ ನಾವು ಎರಡು ಓಟನ್ನ ಹಾಕ್ತೀವಿ.
ಓಕೆ,
ಅಂದ್ರೆ 36 ಓಟ್ ಆಯ್ತು. ಇನ್ನು 50 ಓಟ್ ಆಗಬೇಕಾದ್ರೆ 14 ಓಟನ್ನ ನಾವು ನೋಟಾಕ್ಕೆ ಹಾಕಿದಾಗ 50 ಸರಿ ಆಗ್ತದೆ.
ಉಳಿದ NOTA
ಈ ರೀತಿಯಾಗಿ ನಾವು ಮಿನಿಮಮ್ 50 ಓಟನ್ನ ನಾವು ಹಾಕಿ ಮಾಕ್ ಪೋಲನ್ನು ಸರ್ ನಾವು ಮಾಡಬಹುದು.
ನಾವು ಪ್ರಾಕ್ಟಿಕಲ್ ಆಗಿ ಈಗ mock poll ಮಾಡೋಣ.
ಮಾಡು. Yes sir, yes sir,
okay, ಹಾಗಿದ್ರೆ ನೀವೇ ಏನಾಗ್ರಿ, ಕಂಟ್ರೋಲ್ ಯೂನಿಟ್ ಮ್ಯಾನೇಜ್ಮೆಂಟ್ ಮಾಡೋರು ನೀವು ಆಗ್ರಿ, ನೀವು APRO ಆಗ್ರಿ, ಆಮೇಲೆ ಇವರು PRO ಆಗ್ತಾರೆ.
yes yes sir, yes yes
ಇಬ್ಬರು ಜನ ಪೋಲಿಂಗ್ ಆಫೀಸರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
yes sir.
ಏಜೆಂಟ್ರನ್ನ ಕರಿತೀನಿ ನಾನೀಗ, mock poll ಮಾಡಿಸ್ತೀನಿ.
ಹಾಂ ಸರ್. ಎಸ್, ಇದು ಕಂಟ್ರೋಲ್ ಯೂನಿಟು. ಎಲ್ಲ ಪ್ರೊಸೆಸ್ ಆದಮೇಲೆ ಇದು ಕಂಟ್ರೋಲ್ ಯೂನಿಟಲ್ಲಿ ಇದು ಆನ್ ಆಗಿರ್ತದೆ. ಯಾವಾಗ mock poll ಮಾಡೋಕ್ಕಿಂತ ಮುಂಚೆ ಇದು ನೋಡಬೇಕು, ಇದು ಆನ್ ಆಗಿರ್ತದೆ. ಸೊ ನಾನು ಮೊದಲಿಗೆ ಏನು ಮಾಡ್ತೀನಿ, ಬ್ಯಾಲೆಟ್ ಕೊಡ್ತೀನಿ. ಈ ಕಂಟ್ರೋಲ್ ಯೂನಿಟ್ ಪೂರ್ತಿ ಉಸ್ತುವಾರಿ PO 2 ಅವ್ರ ಹತ್ರ ಇರ್ತದೆ, ಪೋಲಿಂಗ್ ಆಫೀಸರ್ 2 ಅಂತ ಅವ್ರ ಹತ್ರ ಇರ್ತದೆ. ಸೊ ನಾನು ಯಾವಾಗ ಇಲ್ಲಿ ಬ್ಯಾಲೆಟ್ ಕೊಡ್ತೀನಿ, ಇಲ್ಲಿ ರೆಡ್ ಆನ್ ಆಗುತ್ತೆ, ರೆಡ್ ಬಟನ್ ಆನ್ ಬರ್ತದೆ. ಮತ್ತು ಅದೇ ಥರ ಇಲ್ಲಿ ಬ್ಯಾಲೆಟ್ ಯೂನಿಟಲ್ಲೂ ರೆಡಿ ಪೊಸಿಷನ್ ಬರ್ತದೆ. ಸೊ ಇವಾಗ ನೋಡಿ, ಇಲ್ಲಿ ರೆಡಿ ಅಂತ ಕಾಣ್ತಾ ಇದೆಲ್ಲ, ಈ ಗ್ರೀನ್ ಲೈಟ್ ಆನ್ ಆಗಿದೆ. ಸೊ ರೆಡಿ ಪೊಸಿಷನಲ್ಲಿ ಬರ್ತದೆ. ಸೊ ಇವಾಗ ಪ್ರತಿಯೊಬ್ಬರು ಬಂದು ಇಲ್ಲಿ ಓಟನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು.
ಇವಾಗ ನಾವು ಈ ಕ್ಯಾಂಡಿಡೇಟ್ ಒಂದಕ್ಕೆ ಸಂಬಂಧಪಟ್ಟಂತಹ ಒಬ್ಬ ಪೋಲಿಂಗ್ ಏಜೆಂಟನ್ನು ನಾವು ಕರೆದು ಓಟನ್ನು ಹಾಕ್ಲಿಕ್ಕೆ ಹೇಳಬೇಕು.
ಇದು mock poll process ಇದು.
ಮಾಕ್ ಪ್ರೊಸೆಸ್
mock poll ನಡೆದಾಗ ಸರ್,
ಒಬ್ಬರು ಏಜೆಂಟ್ ಯಾರಾದರೂ ಬಂದು ಓಟ್
ಬಂದು
ಕ್ಯಾಂಡಿಡೇಟ್ 1ಗೆ ಸಂಬಂಧಪಟ್ಟಂಥ ಒಬ್ಬರು ಏಜೆಂಟ್ ನೀವು ಬಂದು
ಹಾಕ್ಬೋದು.
ಓಟನ್ನು ಮಾಡಬೇಕು.
ನೀವು
ಯಾವುದಾದ್ರೂ ಹಾಕಿ.
ನಿಮ್ಗೆ ಯಾವುದು ಬಟನ್ ಬೇಕಲ್ಲ ಅಲ್ಲಿ ಬಟನ್ ಒತ್ತಿ.
ಒಂದು ಇದರಲ್ಲಿ ಬಟನನ್ನು ಪ್ರೆಸ್ ಮಾಡಿ ಈ ಸ್ಲಿಪ್ಪನ್ನು ಇಲ್ಲಿ ಅಬ್ಸರ್ವ್ ಮಾಡಿ.
ನೀವು ಯಾರಿಗೆ ವೋಟ್ ಹಾಕಿದಿರಲ್ಲ
ಓಟ್
ಹಾಂ ಹಾಂ okay sir.
ಅದೇ ನಂಬರ್ಗೆ ಬಂತಲ್ಲ ಇದು. 7 second ಇರ್ತದೆ ಅದು, ಆಮೇಲೆ ಕಟ್ಟಾಗಿ ಬೀಳ್ತದೆ.
ಕಟ್ಟಾಗಿ ಬೀಳ್ತದೆ.
ಹಾಂ, ಓಕೆ, ನೆಕ್ಸ್ಟ್.
7 ಸೆಕೆಂಡ್ ಮಟ್ಟ ಸ್ಲಿಪ್ ಕಂಟಿನ್ಯೂ ಇರ್ತದೆ. ಅಲ್ಲಿವರೆಗೂ ಇದು ಲಾಂಗ್ ಬೀಪ್ ಬರ್ತದೆ. ಆವಾಗ ಮಾತ್ರ ನಿಮ್ದು ಓಟ್ ಆಯ್ತು ಅಂತ ನೀವು ತಿಳ್ಕೊಬೇಕು.
Okay sir.
ಇನ್ನು ಎರಡನೇ ಒಂದು ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟಂಥ ಒಬ್ಬ ಪೋಲಿಂಗ್ ಏಜೆಂಟರನ್ನ ಕರೆದು ಈಗ ಇವಾಗ ನಾವು ಬ್ಯಾಲೆಟನ್ನು ಇಲ್ಲಿ ಪ್ರೆಸ್ ಮಾಡ್ತೀವಿ.
ಓಕೆ, ಅಲ್ಲಿ ಬ್ಯಾಲೆಟನ್ನು ಕಂಪಲ್ಸರಿ ಕೊಡಲೇಬೇಕು.
ಕೊಡಲೇಬೇಕು ಸರ್.
ಹ್ಞೂ ಹ್ಞೂ
ಬ್ಯಾಲೆಟ್ ಕೊಟ್ಟಾಗ ಮಾತ್ರ ಅಲ್ಲಿ ರೆಡಿ ಇದರಲ್ಲಿ ಇಲ್ಲಿ BG ಬರುತ್ತೆ ಕಂಟ್ರೋಲ್ ಯೂನಿಟು.
okay okay
ಅವಾಗ ಅಲ್ಲಿ ಬ್ಯಾಲೆಟ್ ಯೂನಿಟ್ ಗ್ರೀನಲ್ಲಿ ರೆಡಿದಲ್ಲಿ ಬರ್ತದೆ.
ಇವಾಗ ಇಲ್ಲಿ ರೆಡ್ ಇದು ಆನ್ ಆಗ್ತದೆ.
yes
on ಆಗಿ ಇಲ್ಲಿ 7 ಸೆಕೆಂಡ್ರವರೆಗೆ ನಾವು ಯಾರಿಗೆ ಮತವನ್ನು ಹಾಕಿರ್ತೀವಿ ಅವರು ಒಂದು ಸಿಂಬಾಲ್, ಒಂದು ಸ್ಲಿಪ್ಪು ಅಲ್ಲಿ ಡಿಸ್ಪ್ಲೇ ಆಗಿ ಕಟ್ಟಾಗಿ ಬೀಳ್ತದೆ. ಸೊ ಈಗ ಎರಡನೇ ಕ್ಯಾಂಡಿಡೇಟ್ ಪೋಲಿಂಗ್ ಏಜೆಂಟ್ರು ಮತವನ್ನು ಹಾಕಿದ್ರು.
okay
ಇನ್ನು ಮೂರನೇ ಒಂದು ಕ್ಯಾಂಡಿಡೇಟದ ಒಂದು ಮತದಾನ ಏಜೆಂಟ್ರು
okay
ಮೂರನೇ ಒಂದು ಬ್ಯಾಲೆಟ್ ಮೂರನೇದು. ಹಾಂ, ಇಲ್ಲಿಯೂ ಸಹ ರೆಡ್ ಲೈಟ್ ಆನ್ ಆಯಿತು.
ಇಲ್ಲಿ ಸ್ಲಿಪ್ ನೋಡ್ಬೇಕು, ಕನ್ಫರ್ಮ್ ಮಾಡ್ಕೋಬೇಕು ನೀವು ಯಾವುದು ನಿಮ್ದು ಪಕ್ಷ ಅಭ್ಯರ್ಥಿಯ ಹೆಸರು ಮತ್ತು ಚಿಹ್ನೆ ಇದೆ, ಅದೇ ಇಲ್ಲಿ ಅಭ್ಯರ್ಥಿ ಸೀರಿಯಲ್ ನಂಬರು ಮತ್ತು ಅಭ್ಯರ್ಥಿ ಹೆಸರು ಮತ್ತು ಚಿಹ್ನೆ ಬಂದಿರುತ್ತದೆ.
okay
ಇನ್ನು ಇದಾದ ಮೇಲೆ ನಾಲ್ಕನೇ ಕ್ಯಾಂಡಿಡೇಟ್ ಒಂದು ಪೋಲಿಂಗ್ ಏಜೆಂಟ್ರು ಅಲ್ಲಿ ಲಭ್ಯ ಇಲ್ಲದಂಥ ಸಂದರ್ಭದಲ್ಲಿ ಅವರು ಬಂದಿರಲಿಲ್ಲ ಅಂತಂದರೆ ಅವಾಗ ನಾವು ಪೋಲಿಂಗ್ ಆಫೀಸರಲ್ಲಿ ಮತದಾನ ಸಿಬ್ಬಂದಿಯಲ್ಲಿ ಒಬ್ಬರು ನಾವು ನಾಲ್ಕನೇ ಒಂದು ಕ್ಯಾಂಡಿಡೇಟ್ಗೆ ಮತವನ್ನು ನಾವು ಹಾಕಬೇಕು.
okay ನಾನೇ ಮಾಡ್ತೀನಲ್ಲ ಈಗ, ಕೊಡಿ.
ಈಗ ಅದನ್ನು
ಓಕೆ, ರೈಟ್.
ಸರ್ ನೋಡಿ ಸರ್, ಇದು ಬಂದಿದೆ
ಓಕೆ, ನಾನು 4 ನಂಬರಿಗೆ ಮತ ಹಾಕಿದ್ದೀನಿ. ಇಲ್ಲಿ 4 ನಂಬರ್ ತೋರಿಸ್ತಾ ಇದೆ, ಆಮೇಲೆ ಪಕ್ಷದ
ತೋರಿಸ್ತೀನಿ.
ಚಿಹ್ನೆನು.
ಚಿಹ್ನೆಯನ್ನು ತೋರಿಸ್ತಾ ಇದೆ, ಮೇಲೆ ಹೆಸರು ಕೂಡ ತೋರಿಸ್ತಾ ಇದೆ.
ಎಸ್,
ಸೊ
ಇದೇ ಥರ ಇರ್ತದೆ.
ಓಕೆ,
ಈ ರೀತಿಯಾಗಿ ನಾವೇನು ಮಾಡಬೇಕು, ಮೊದಲು ಈ 18 ಜನರಿಗೆ ನಾವು ಸೀರಿಯಲ್ ಆಗಿ ಒಂದೊಂದು ಓಟಗಳನ್ನು ಕೊಟ್ಟು ಒಂದು ರೌಂಡನ್ನು ನಾವು ಒಂದು ಸುತ್ತದ ಒಂದು ಮತದಾನವನ್ನು ಇಲ್ಲಿ ಮುಗಿಸ್ಬೇಕು.
ಒಂದು ವೇಳೆ 18 ಜನ ಕ್ಯಾಂಡಿಡೇಟ್ ಇದ್ದರೆ 18 ಜನರಿಗೆ ಹಾಕಲೇಬೇಕಾ ಓಟನ್ನು ಮಾಕ್ ಪೋಲ್ದಲ್ಲಿ?
ಹಾಂ ಸರ್, ಹೌದು ಸರ್, ಮಾಕ್ ಪೋಲಲ್ಲಿ
18 ಕಂಪಲ್ಸರಿ
ಹಾಂ, ಹಾಕಬೇಕು.
18 ಜನರಿಗೆ ಹಾಕಲೇಬೇಕು ಸರ್.
ವಿತ್ ನೋಟಾ
ವಿತ್ ನೋಟ 19
ಹಾಂ,
19ನೇದು ಹಾಕಬೇಕು.
ಆಗ್ಬೇಕು.
ಹಾಕಬೇಕು ಸರ್.
ಒಂದು ವೇಳೆ ಅವರು ಬಂದಿಲ್ಲ ಅಂದರೆ, ಕ್ಯಾಂಡಿಡೇಟ್ ಏಜೆಂಟ್ ಬಂದಿಲ್ಲ ಅಂದರೆ ನಮ್ಮ ಪೋಲಿಂಗ್ ಆಫೀಸರೇ ಹಾಕ್ಬೇಕು ಅದನ್ನು.
ಹಾಂ,
ಹಾಕ್ಬೇಕು ಸರ್.
ಹಾಕಬೇಕಾಗುತ್ತೆ,
ಸರ್ ಯಾಕೆ
ಅಂದರೆ ಎಲ್ಲ ಬಟನ್ಗಳನ್ನು ಚೆಕ್ ಮಾಡಬೇಕು ಅಂತ,
ಚೆಕ್ ಮಾಡಬೇಕು ಸರ್.
ಮಾಕ್ ಪೋಲ್ ಉದ್ದೇಶ ಅದೇ ಸರ್.
ವರ್ಕಿಂಗ್ ಅದಾವಿಲ್ಲ ಅಂತೇಳಿ.
ಸೊ ಮಷಿನ್ಗಳು ಎಲ್ಲ ರೀತಿ ಸರಿಯಾಗಿ ವರ್ಕ್ ಆಗ್ತಿದ್ದೇವೆ ಅಂತೂ ಏಜೆಂಟ್ರಿಗೂ ಅಭ್ಯರ್ಥಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕನ್ಫರ್ಮ್ ಆಗೋದಕ್ಕೆ ನಾವು ಮಾಕ್ ಪೋಲ್ ಮಾಡಬೇಕಾಗ್ತದೆ.
ಓಕೆ ಓಕೆ,
ಅಂದರೆ ಇದ್ರ ಮುಖ್ಯ
ಕನಿಷ್ಠ 50 ಮಾಕ್ ಪೋಲ್ ಆಗಬೇಕು, ಇನ್ಕ್ಲೂಡಿಂಗ್ ನೋಟಾ.
ಇವತ್ತು ಮತ್ತು ಬೇಕು ವೋಟಿಂಗ್ ನೋಟಾ.
ಓಕೆ
ಅಂದರೆ ಭಾಳಷ್ಟು ಕೆಲವೊಂದು ಜನರಿಗೆ ತಪ್ಪು ಕಲ್ಪನೆ ಏನಿರುತ್ತೆ ಸರ್ ಅಂತಂದರೆ, ಯಾವುದೇ ಬಟನನ್ನು ಒತ್ತಿದ್ರೂ ಒಬ್ಬರಿಗೆ ಅದು ಮತ ರೆಕಾರ್ಡ್ ಆಗ್ತದೆ ಅನ್ನುವಂಥ ಒಂದು ತಪ್ಪು ಕಲ್ಪನೆ ಇರ್ತದೆ.
okay
ನಮ್ಮ ಒಂದು ಮಷಿನ್ ಆ ರೀತಿ ಅದು ಕೆಲಸ ಮಾಡೋದಿಲ್ಲ ಅನ್ನೋದನ್ನು ನಾವು ಖಾತ್ರಿ ಪಡಿಸ್ಲಿಕ್ಕೆ, ಗ್ಯಾರಂಟಿಯನ್ನು ಕೊಡಿಸ್ಲಿಕ್ಕೆ ನಾವು ಪ್ರತಿಯೊಬ್ಬರಿಗೂ ಒಂದು ಈಕ್ವಲ್ ಆಗಿ ಮತವನ್ನು ಹಾಕುವಂಥ ಒಂದು ಕಾರ್ಯವನ್ನು ಮಾಡೋದೇ ಮಾಕ್ ಪೋಲ್ ಪ್ರೊಸೆಸ್ ಅದು ಸರ್. ಈಗ ನಾವು 18 ಜನ ಇದ್ದರೆ 18 ಜನರಿಗೆ ಎರಡೆರಡು ಓಟನ್ನು ಈಕ್ವಲ್ ಆಗಿ ಕೊಡ್ತೀವಿ.
okay
ಮುಂದೆ 50 ಆಗ್ಬೇಕಾದ್ರೆ ಇನ್ನು ನಾವು 14 ಓಟ್ಗಳು ಉಳಿತಾವೆ ಸರ್. ಆ 14 ಓಟ್ಗಳನ್ನು ನೋಟಾಗಿ ನಾವು ಹಾಕಬೇಕಾಗ್ತದೆ.
ನೋಟಾಗಿ ಹಾಕ್ಬೋದು.
ಸೊ ಈ ರೀತಿಯಾಗಿ ಮಾಕ್ ಪೋಲ್ ಪ್ರೊಸೆಸ್ಸನ್ನು ನಾವು ಮಾಡಬೇಕು.
ಓಕೆ, ಇದು ಮಾಕ್ ಪೋಲ್ ಪ್ರೊಸೆಸ್ ಆದ ತಕ್ಷಣ ಕ್ಲಿಯರ್ ಮಾಡಬೇಕು ಅಂತ ಭಾಳ ಒತ್ತಿ ಒತ್ತಿ ಹೇಳ್ತಾರೆ.
ಹಾಂ ಸರ್.
ಅದು ಯಾವ ಥರ ಕ್ಲಿಯರ್ ಮಾಡಬೇಕು ಅಂತೇಳಿ ತಾವು ತೋರಿಸ್ಬೇಕು.
ಸರ್, ಅದನ್ನ ಹೇಳ್ತೀವಿ ಸರ್. ಈಗ ಸಡನ್ ಆಗಿ ನಾವು ಅಂದ್ರೆ ಕ್ಲಿಯರ್ ಅದು ಕೊನೆ ಬರುವಂಥ ಹಂತ ಸರ್.
ಹಾಂ ಹಾಂ
ಈಗ ಮಾಕ್ ಪೋಲ್ ನಾವು ಟೋಟಲ್ ಅನ್ನ ನಾವು ಎಲ್ಲರೂ ಹಾಕಿದ ಮೇಲೆ ನಾವು ಏನ್ ಮಾಡ್ಬೇಕು ಸರ್ ಅಂತಂದ್ರೆ, ಟೋಟಲ್ ಬಟನ್ ಅನ್ನ ಪ್ರೆಸ್ ಮಾಡಿ ನೋಡ್ಬೇಕು.
ಓಕೆ ಓಕೆ,
ಟೋಟಲ್ ಬಟನ್ ಅನ್ನ ಪ್ರೆಸ್ ಮಾಡಿ 50 ಏಜೆಂಟ್ರು ತೋರಿಸ್ಬೇಕಾಗ
ಅವರು ಏಜೆಂಟ್ರಿಗೆ ತೋರಿಸ್ಬೇಕಲ್ಲ ಅದನ್ನು ಟೋಟಲ್.
ಏಜೆಂಟ್ರ ಮುಖದಲ್ಲಿ ಸಮ್ಮುಖದಲ್ಲಿ ತೋರಿಸ್ಬೇಕಾಗ್ತದೆ.
Okay
so ನಾನು ಇವಾಗ ಟೋಟಲ್ ಅಂತ ಬಟನನ್ನು ಪ್ರೆಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇವಾಗ ಟೋಟಲ್ ಅಂತ ನಾನು ಪ್ರೆಸ್ ಮಾಡಿದಾಗ ಫಸ್ಟ್ ಹೇಳ್ತದೆ ಬ್ಯಾಟ್ರಿ ಪರ್ಸೆಂಟೇಜ್ ತೋರಿಸ್ತಾ ಇದೆ. ಇದು ಬ್ಯಾಟ್ರಿ ಹೈ 94% ಅಂತ ತೋರಿಸ್ತಾ ಇದೆ. ಇದಾದ ನಂತರ ತನ್ನ ಸೀರಿಯಲ್ ನಂಬರ್ ಹೇಳ್ತಾ ಇದೆ, ಕಂಟ್ರೋಲ್ ಯೂನಿಟ್ ಸೀರಿಯಲ್ ನಂಬರ್ ಹೇಳ್ತಾ ಇದೆ. ಡೇಟ್ ಆ್ಯಂಡ್ ಟೈಮಿಂಗ್ ಆಯಿತು. ಸೊ ಟೋಟಲ್ ಕ್ಯಾಂಡಿಡೇಟ್ ಎಷ್ಟಂತ ತೋರಿಸ್ತಾ ಇದೆ.
okay
so total votes ಎಷ್ಟು ಬಿದ್ದಾವಂತ ಹೇಳ್ತಾ ಇದೆ, ಎಷ್ಟು ವೋಟಿಂಗ್ ಆಯ್ತು ಅಂತ ನಮ್ಗೆ ಇವಾಗ ತೋರಿಸ್ತಾ ಇದೆ ನೋಡಿ.
ಎಷ್ಟು ಓಟ್ ಆಯಿತು ಅನ್ನೋದನ್ನ ಸಹ ನಾವು ಇದರಲ್ಲಿ ನೋಡ್ತೀವಿ. ಯಾವಾಗ 50 ಓಟು ಟೋಟಲ್ ಆಗುತ್ತೆ ಸರ್, ಸೊ ಅವಾಗ ಹಾಗಾದ್ರೆ ಮಾಕ್ ಪೋಲ್ ಪ್ರೊಸೆಸ್ ಆಯಿತು ಅಂತ ನಾವು ಅದನ್ನ ಖಾತ್ರಿ ಪಡಿಸ್ಕೊಳ್ತೀವಿ. ಸೊ ಇದು ಆದ ಕೂಡಲೇ ನಾವೇನು ಮಾಡ್ಬೇಕಾಗತ್ತೆ ಅಂತಂದ್ರೆ ಸರ್, ಇಲ್ಲಿ ನಾವು ಈ ಒಂದು ಬ್ಲ್ಯಾಕ್ ಒಂದು ರಬ್ಬರ್ದೇನು ಲ್ಯಾಚಸ್ ಇದೆ, ಇದನ್ನ ನಾವು ಓಪನ್ ಮಾಡಿ ಇಲ್ಲಿ ನಾವು ಏನು ಮಾಡಬೇಕು, ಕ್ಲೋಸ್ ಅನ್ನುವಂಥ ಬಟನ್ ಇದೆ ಸರ್.
okay ಹ್ಞೂ ಹ್ಞೂ ಓಕೆ ಓಕೆ
ಅಂದ್ರೆ ನಾವು ಮಾಕ್ ಪೋಲ್ ಮುಗಿದ ಕೂಡಲೇ ಕ್ಲಿಯರ್ ಬಟನ್ ಒತ್ತಿದ್ರೆ ಅದು ಆನ್ ಆಗೋದಿಲ್ಲ.
ಓಕೆ, ಅಲ್ಲ, ಹಾಂ, ಓಕೆ ಓಕೆ,
ನಾವು CRC process ಅಂತ ಹೇಳ್ತೀವಿ ಸರ್. ಅಂದ್ರೆ ಕ್ಲೋಸು, ರಿಸಲ್ಟು, ಆಮೇಲೆ ಕ್ಲಿಯರು.
ಕ್ಲಿಯರ್ ಮಾಡಬೇಕು.
ಕ್ಲಿಯರು,
ಸೊ ಈಗ ನಾನೇನು ಮಾಡ್ತೀನಿ ಅಂತಂದ್ರೆ ಈ ಮಾಕ್ ಪೋಲ್ ಅನ್ನ ಕ್ಲೋಸ್ ಮಾಡ್ತೀನಿ.
ಹಾಂ,
ಈ ಬಟನ್ ಅನ್ನ ಪ್ರೆಸ್ ಮಾಡೋದ್ರ ಮೂಲಕ ಕ್ಲೋಸ್ ಮಾಡ್ತೀನಿ.
ಕ್ಲೋಸ್ ಮಾಡಿ. ಆಮೇಲೆ ಅಲ್ಲಿ ಬಟನದ ಮೇಲೆ ಕ್ಲೋಸ್ ಅಂತ ಬರೆದದ್ದು ಇದೆ ಮಾರ್ಕ್, ನಮ್ಮವ್ರಿಗೆ ನೋಡೋಕೆ ಅನುಕೂಲ ಆಗುತ್ತೆ.
ಸೊ ಇಲ್ಲಿ ಇದೆ ಸರ್. ಹಾ, ಇಲ್ಲಿಯೂ ಸಹ ಕ್ಲೋಸಿಂಗ್ ಪೋಲ್ ಅಂತ ಬಂತು.
ಪೋಲ್ ಅಂತ ಬರ್ತದೆ.
ಓಕೆ,
ಟೋಟಲ್ ಎಷ್ಟು ಕ್ಯಾಂಡಿಡೇಟ್ ಅಂತ ಇದ್ದಾರೆ ಅಂತ ಹೇಳ್ತಾ ಇದೆ.
ಮತ್ತೊಂದು ಸಲ ಹೇಳುತ್ತೆ ನಂಬರ್ ಆಫ್ ಕ್ಯಾಂಡಿಡೇಟ್
ಮತ್ತೊಂದ್ಸಲ ಎಷ್ಟು ನಂಬರ್ ಆಫ್
ಎಷ್ಟು
ಎಷ್ಟು,
ಕ್ಯಾಂಡಿಡೇಟ್ ಎಷ್ಟು, ಆಮೇಲೆ ಎಷ್ಟು
ಕ್ಯಾಂಡಿಡೇಟ್ ಇದ್ದಾರೆ,
ಎಷ್ಟು ಪೋಲ್ ಆಗಿದೆ,
ಪೋಲ್ ಆಯಿತು, ವೋಟ್ ಪೋಲ್ಡ್ ಅನ್ನೋದು
ಟೋಟಲ್ ವೋಟ್ಸ್ ಎಷ್ಟು ಪೋಲ್ಡ್ ಅನ್ನೋದು ಹೇಳ್ತಾ ಇದೆ.
ಪೋಲ್ಡ್ ಎಷ್ಟು ಹೇಳ್ತದೆ. ಹ್ಞೂ
ಹೇಳ್ತಾ ಇದೆ. ಸೊ ಇಷ್ಟಾದ್ಮೇಲೆ ಸರ್ ನಾವು ಏನು ಮಾಡಬೇಕು, ಈ ಡ್ರಾ
ಒಂದ್ಸಲ ನಾವು ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಬ್ಯಾಲೆಟ್ ಕೊಟ್ಟು ವೋಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಹೇಳ್ಬೇಕು ಅದಂದ್ರೆ, ಯಾಕಂದ್ರೆ ಏನಾಗುತ್ತೆ, ಮಷಿನ್ ಕ್ಲೋಸ್ ಆದ್ಮೇಲೆ ವೋಟಿಂಗ್ ಆಗ್ತದೆ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆಲ್ಲ, ಅದಾಗೋಲ್ಲ.
ಓಕೆ,
ಒಂದ್ಸಲ ನಾವು ಕ್ಲೋಸ್ ಆದಮೇಲೆ ನೀವು ಎಷ್ಟು ಸಲ ಬ್ಯಾಲೆಟ್ ಕೊಟ್ಟರು ಸಹ ನೋಡಿ ತೋರಿಸ್ತೀನಿ ಸರ್.
ಹ್ಞೂ ಒಂದ್ಸಲ ಒತ್ತಿ ನೋಡಿ ಬರುತ್ತಿನಲ್ಲಿ
ಕೊಡ್ರಿ.
ನೋಡಿ.
ಒಮ್ಮೆ ಕ್ಲೋಸ್ ಆದಮೇಲೆ ನಾವು ಬ್ಯಾಲೆಟ್
ಹಾಂ,
ಹಾಂ,
ಅನ್ನು ಕೊಟ್ಟರೆ ಇನ್ವಾಲಿಡ್ ಅಂತ ಕೊಡ್ತದೆ.
ಬ್ಯಾಲೆಟ್ ಅದು ಇನ್ವಾಲಿಡ್ ಅಂತ ಬರ್ತದೆ.
ಬರುತ್ತೆ.
ಅಂದ್ರೆ ನಾವು ಮತದಾನ ಮುಗಿದ ಮೇಲೆ ನಾವು ಕ್ಲೋಸ್ ಅಂತ ಬಟನ್ ಪ್ರೆಸ್ ಮಾಡಿದಾಗ ನಂತರ ನಾವು ಎಲ್ಲಿ ಹೊರಗಡೆ ಹೋದ್ರೂ ಸಹ ಅದು ಮತವನ್ನ ರೆಕಾರ್ಡ್ ಮಾಡಲಿಕ್ಕೆ ಈ
ಪ್ರೆಸ್ ಮಾಡೋದು ಮತ್ತೊಂದು
ಮಾಡಲ್ಲ.
ಮಷೀನ್ ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋದನ್ನ ನಾವು ಖಾತ್ರಿಯನ್ನ ಪಡಿಸ್ತೀವಿ.
ಓಕೆ
ಹಾಗಾದ್ರೆ ಇದು ಈ ಕ್ಲೋಸಿಂಗ್ ಪ್ರೊಸೆಸ್ ಆದಮೇಲೆ ನಾವೇನ್ ಮಾಡಬೇಕು ಸರ್, ನಾವು ಈ ಒಂದು ಡ್ರಾಪ್ ಬಾಕ್ಸ್ ಅಲ್ಲಿ VVPAT drop box ಅಲ್ಲಿ ಬಿದ್ದಿರುವಂತಹ ಒಂದು ಸ್ಲಿಪ್ಗಳನ್ನ ನಾವು ತೆಗೆದುಕೊಳ್ಬೇಕು. ಹಾಗಾದ್ರೆ ಇವುಗಳನ್ನ ನಾವು ಸಾರ್ಟ್ ಮಾಡಬೇಕು.
ಓಕೆ
ಯಾವ ರೀತಿ ಸಾರ್ಟ್ ಮಾಡಬೇಕು ಅಂತಂದ್ರೆ, ಕ್ಯಾಂಡಿಡೇಟ್ ನಂಬರ್ 1ಗೆ ಎಷ್ಟು ಓಟ್ ಬಿದ್ದಿದ್ದಾವೆ, ಕ್ಯಾಂಡಿಡೇಟ್ 2ಗೆ ಎಷ್ಟು ಬಿದ್ದಿದ್ದಾವೆ. ಈಗ ನಾವು ಈ ಪ್ರತಿಯೊಬ್ಬರಿಗೂ ಎರಡೆರಡು ಮತಗಳನ್ನ ಹಾಕಿದ್ದೀವಿ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಎರಡೆರಡು ಮತಗಳು ಅವ್ರ ಒಂದು ಸಿಂಬಾಲು ಮತ್ತು ಹೆಸರಿಗೆ ಆಧಾರವಾಗಿ ನಾವು ಇಲ್ಲಿ ಮೊದಲು ಸಾರ್ಟ್ ಮಾಡಿ ಇಟ್ಕೊಳ್ಬೇಕು ಸರ್.
ಓಕೆ
ಇದನ್ನು ಸಾರ್ಟ್ ಮಾಡಿ ಇಟ್ಕೊಂಡ ಮೇಲೆ ಆಮೇಲೆ 7 ಸ್ಲಿಪ್ ಏನು ಬಿದ್ದಿರ್ತಲ್ಲ ಅವ್ನು ಸಪ್ರೇಟ್ ಆಗಿ ಇಟ್ಕೊಳ್ಬೇಕು. ಇದನ್ನ ಇಟ್ಕೊಂಡ ಕೂಡಲೇ ನಂತರ ನಾವು ರಿಸಲ್ಟ್ ಬಟನ್ ಅನ್ನ ಪ್ರೆಸ್ ಮಾಡಿದಾಗ ಕ್ಯಾಂಡಿಡೇಟ್ ನಂಬರ್ 1ಗೆ ಎಷ್ಟು ಓಟ್ ಅಂತ ಬಿದ್ದಿರ್ತಾವ ಅವಾಗಲೇ ನಾವು ಏನ್ ಮಾಡಿಬಿಡೋದು, ಸ್ಲಿಪ್ ಇದನ್ನ ತೋರಿಸೋದು.
ಸ್ಲಿಪ್ ಇರಬೇಕು, ತೋರಿಸ್ಬೇಕು. ಓಕೆ,
ಟೋಟಲ್ ಟ್ಯಾಲಿ ಆಗಲಿಕ್ಕೆ
ಅಂದ್ರೆ ಈ ಪೇಪರ್ VVPAT ಎಷ್ಟು ಓಟ್ ರೆಕಾರ್ಡ್ ಆಗಿದಾವೆ ಕ್ಯಾಂಡಿಡೇಟ್ಗೆ ಅನ್ನೋದು ಮಷಿನ್ದಲ್ಲೂ ಮತ್ತು ಪೇಪರ್ದಲ್ಲೂ ಎರಡೂ ಸೇಮ್ ಇದೆ ಅನ್ನೋದನ್ನು ನಾವು ಖಾತ್ರಿ ಮಾಕ್ ಪೋಲಲ್ಲಿ ಮಾಡ್ತೀವಿ.
ಖಾತ್ರಿ ಮಾಡಿಸ್ಕೊ.
ಸೊ ಈ ರೀತಿಯಾಗಿ ನೀವು ಈಗ ರಿಸಲ್ಟ್ ಬಟನ್ ಅನ್ನ ಪ್ರೆಸ್ ಮಾಡ್ತಾರೆ.
ನೋಡಿ, ಇವಾಗ ನಾನು ರಿಸಲ್ಟ್ ಬಟನನ್ನು ಪ್ರೆಸ್ ಮಾಡಿದ್ದೀನಿ. ಸೊ ಹೇಳ್ತಾ ಇದೆ ಪೋಲ್ ರಿಸಲ್ಟ್ ಅಂತ ತೋರಿಸ್ತಾ ಇದೆ. ಸೀರಿಯಲ್ ನಂಬರ್ ತೋರಿಸ್ತಾ ಇರೋದು, ಕ್ಯಾಂಡಿಡೇಟ್ ಎಷ್ಟಂತ ಕ್ಯಾಂಡಿಡೇಟ್ ತೋರಿಸ್ತಾ ಇದೆ. ಈ ರಿಸಲ್ಟಲ್ಲಿ ಪ್ರತಿಯೊಬ್ಬರು ಕ್ಯಾಂಡಿಡೇಟ್ಗೂ ಹೇಳ್ತಾ ಹೋಗುತ್ತೆ. ಕ್ಯಾಂಡಿಡೇಟ್ 1ಗೆ ಎಷ್ಟು ಓಟ್ ಬಿದ್ದಿದೆ, ಕ್ಯಾಂಡಿಡೇಟ್ 2ಗೆ ಎಷ್ಟು ಓಟ್ ಬಿದ್ದಿದೆ, ಕ್ಯಾಂಡಿಡೇಟ್ 3ಗೆ ಎಷ್ಟು ಬಿದ್ದಿದೆ, ಈ ಥರ 18 ಕ್ಯಾಂಡಿಡೇಟ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ ಬಿದ್ದಾವೆ, ಸರಿಯಾಗಿದೆ ಅಂತ ಎಲ್ಲ ಓಟ್ಗಳು ಪ್ರತಿಯೊಂದು ಕ್ಯಾಂಡಿಡೇಟ್ಗೂ ಎಷ್ಟೆಷ್ಟು ಓಟ್ ಬಿದ್ದಾವೆ ಅಂತ ತೋರಿಸ್ತಾ ಹೋಗುತ್ತೆ. ನೋಡಿ ಇವಾಗ
ಈಗ ಕ್ಯಾಂಡಿಡೇಟ್ ನಂಬರ್ 1ಗೆ ನಾವು 2 ಓಟ್ ಅಂತ ಅಲ್ಲಿ ತೋರಿಸಿದ್ರೆ ಹಾಗಾದ್ರೆ 2 ಓಟ್ ಪೇಪರ್ಗಳನ್ನ ನಾವು ಇಲ್ಲಿ ತೋರಿಸ್ಬೇಕಾಗ್ತದೆ.
ಹಾಂ ತೋರಿಸಿದ್ರೆ ತೋರಿಸ್ಬೇಕು. ಹಾಂ ನೋಡಿ, ಇಲ್ಲಿ ಕ್ಯಾಂಡಿಡೇಟ್ 2ಗೆ ಎಷ್ಟು ಓಟ್ ಬಿದ್ದಾವೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಸೊ ಅದೇ ರೀತಿ ಇಲ್ಲಿ ಪೇಪರು ಅದು ಇಲ್ಲೇ ಇರಬೇಕು.
ಅಂದ್ರೆ ಇದನ್ನ ನಾವು ಸೈಮಲ್ಟೇನಿಯಸ್ ಆಗಿ ಮಾಡ್ತಾ ಹೋದ್ರೆ ಟೈಮ್ ಅನ್ನ ನಾವು ಸರ್ ಸೇವ್ ಮಾಡಬಹುದು. ಅಂದ್ರೆ ರಿಸಲ್ಟ್ ಇಲ್ಲಿ ತೋರಿಸುವಾಗಲೇ ಇಲ್ಲಿ ಪೇಪರ್ ಸ್ಲಿಪ್ಗಳು ಸಹ ಅವ್ರು ಕೌಂಟ್ ಮಾಡಿ ಅವ್ರ ಮುಂದೆ.
ಹಾಂ, ಇದನ್ನು ಟ್ಯಾಲಿ ಆಗಬೇಕು. ಅಂದರೆ ಇಲ್ಲಿ ಇರೋ ಕ್ಯಾಂಡಿಡೇಟ್ಗಳಿಗೂ ಎಷ್ಟು ಓಟ್ ಬೀಳ್ತವೆ ಆ ಸ್ಲಿಪ್ಪು ಅಷ್ಟೇ ಇರಬೇಕು. ಸೊ ಅದು ಅದೇ ಟ್ಯಾಲಿ ಆಗ್ತಾ ಇರಬೇಕು.
ಸೊ ಈ ರೀತಿಯಾಗಿ ಈ 18 ಅಂದರೆ ನಮ್ಮಲ್ಲಿ ಏನು ನಾವು ಕ್ಯಾಂಡಿಡೇಟ್ ಸೆಟ್ ಮಾಡಿರ್ತೀವಿ 19 ಅಂತ ಹೇಳಿ, 19 ಕ್ಯಾಂಡಿಡೇಟ್ಗೆ ಎಷ್ಟೆಷ್ಟು ವೋಟ್ ರೆಕಾರ್ಡ್ ಆಗಿದಾವೆ ಅನ್ನೋದು ನಮ್ಮ ಕಂಟ್ರೋಲ್ ಯೂನಿಟದಲ್ಲಿ ಅದು ತೋರಿಸ್ತಾ ಹೋಗ್ತದೆ. ಸೊ ಅದೇ ಪ್ರಕಾರ ನಾವು ಸ್ಲಿಪ್ಪನ್ನು ನಾವು ತೋರಿಸ್ತಾ ಹೋಗಿ, ಹಾಗಾದ್ರೆ ಈ ಮಷಿನ್ದಲ್ಲೂ ಮತ್ತು ಇಲ್ಲಿ ಪೇಪರ್ದಲ್ಲೂ ಸೇಮ್ ಇದೆ, ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗೋದಿಲ್ಲ ಅನ್ನೋದನ್ನು ನಾವು ಪೋಲಿಂಗ್ ಏಜೆಂಟ್ರಿಗೆ ಆಮೇಲೆ ನಮ್ಮ ಎಲ್ಲ ಮತದಾರರಿಗೆ ನಾವು ಈ ಮೂಲಕ ನಾವು ಪಾರದರ್ಶಕವಾಗಿ ಯಾವುದೇ ದೋಷಗಳಿಲ್ಲದೆ ಒಂದು ಚುನಾವಣೆ ನಡೀತದೆ ಅನ್ನೋದನ್ನು ನಾವು ತೋರಿಸ್ಲಿಕ್ಕೆ ನಾವೇನು ಮಾಡ್ತೀವಿ ಅಂತಂದ್ರೆ ಈ ಮಾಕ್ ಪೋಲನ್ನು, ಅಣುಕು ಮತದಾನವನ್ನು ನಾವು ಮಾಡ್ತೀವಿ ಸರ್.
ಜೊತೆಗೆ ಅದು 18 ಕ್ಯಾಂಡಿಡೇಟ್ ಆಗುವವರೆಗೆ ತೋರ್ಸೋದೇ ಅದು.
ಹೌದು,
ಹಾಂ ಸರ್.
ನನಗೆ ಶಾರ್ಟ್ಕಟ್ ಬೇಕಂತೇಳಿ
18ಕ್ಕೆ ಇಲ್ಲ,
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
ಇಮಿಡಿಯೇಟ್ನ ಇಷ್ಟೇ ಕ್ಲೋಸ್ ಮಾಡೋಕ್ಕೆ ಬರಲ್ಲ.
ಬರಲ್ಲ ಸರ್ ಅದು.
ಇಲ್ಲ ಸರ್.
ಅದು ಭಾಳ ಇಂಪಾರ್ಟೆಂಟ್.
ಪ್ರತಿಯೊಂದು ಒಬ್ಬೊಬ್ಬನಿಗೂ ಈಗ ಸಪೋಸ್ ನಡುವಿನ ಕ್ಯಾಂಡಿಡೇಟ್ಗೆ ಏನೂ ಓಟ್ ಇಲ್ಲ ಅಂದ್ರೂ ಅದು ತೋರಿಸೋದೇನೆ, ಜೀರೋ ಅಂತಲೇ ತೋರಿಸ್ಲೇಬೇಕು ಅದು ಸರ್.
ಜೀರೋ ತೋರಿಸದೆ ಅದು.
ಆ ಥರ
ಸೊ ಈ ರೀತಿಯಾಗಿ ಈಗ 11ನೇ ಕ್ಯಾಂಡಿಡೇಟ್ ಆಯಿತು.
ಕ್ಯಾಂಡಿಡೇಟು
ಆ ಥರ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ಎಷ್ಟಿರ್ತಾರಲ್ಲ ಎಲ್ಲ ಕ್ಯಾಂಡಿಡೇಟ್ ಆಗಿ ಲಾಸ್ಟ್ಗೆ ನೋಟಾನು ಕೂಡ ಒಂದು ತೋರಿಸುತ್ತೆ.
ಎಲ್ಲ 18 ಪ್ಲಸ್ 1 ನೋಟಾನು ಸಹ ತೋರಿಸುತ್ತೆ. ಹಾಂ ಸರ್.
ಓಕೆ.
ಅಲ್ಲಿ ಕ್ಯಾಂಡಿಡೇಟ್ಗಳ ಹೆಸರು ಬರೋದಿಲ್ಲ, ಓನ್ಲಿ ಕ್ಯಾಂಡಿಡೇಟ್ 1 2 3 ಆ ಥರ ಬರುತ್ತೆ.
ಆ ಥರ ಬರುತ್ತೆ. ಏಜೆಂಟ್ರು ಇವ್ರನ್ನ ಕಳಿಸ್ಬಿಡೋಣ್ರಲ್ಲ.
ಎಸ್.
ಎಸ್
ಸೊ ಈ ರೀತಿಯಾಗಿ ನಾವು ಮಾಕ್ ಪೋಲ್ ಒಂದು ರಿಸಲ್ಟನ್ನು ತೋರಿಸಿದ ಮೇಲೆ ಈ ಒಂದು CRCಯಲ್ಲಿ ಒಂದು ಕ್ಲೋಸ್ ಆಯಿತು. ಅದಾದಮೇಲೆ ನಾವು ರಿಸಲ್ಟನ್ನು ತೋರಿಸಿದ್ವಿ.
ರಿಸಲ್ಟ್ ನೋಡಿದ್ವಿ,
ಇನ್ನು ರಿಸಲ್ಟನ್ನು ತೋರಿಸಿದ ಮೇಲೆ ನಾವೇನು ಮಾಡಬೇಕು ಅಂತಂದರೆ ಅಲ್ಲಿ ಕ್ಲಿಯರ್ ಅನ್ನುವಂಥ ಬಟನನ್ನು ನಾವು ಪ್ರೆಸ್ ಮಾಡಬೇಕು.
ನೋಡಿ.
ಅಂದರೆ ನಾವು ಯಾವಾಗ ಕ್ಲಿಯರ್ ಬಟನನ್ನು ಪ್ರೆಸ್ ಮಾಡ್ತೀವಿ ಆವಾಗ ಈ ಕಂಟ್ರೋಲ್ ಯೂನಿಟ್ದಲ್ಲಿ ದಾಖಲೆ ಆದಂತಹ ಎಲ್ಲ ಮತಗಳನ್ನು ನಾವು ಅಳಕಿಸಿದ ಹಾಗೆ, ಅಂದರೆ ಡಿಲೀಟ್ ಮಾಡಿದಂಗೆ ಆಗುತ್ತೆ.
ಈಗ ಎಂಡ್ ಅಂತ ಬಂತು ನೋಡಿ. ಅಂದರೆ ಇವಾಗ ಟೋಟಲ್ ರಿಸಲ್ಟ್ ಎಲ್ಲ ತೋರಿಸ್ತು, ಎಲ್ಲ ಕ್ಯಾಂಡಿಡೇಟು ಟೋಟಲ್ 19 ಕ್ಯಾಂಡಿಡೇಟ್ ತೋರಿಸಿ ಎಂಡ್ ಅಂತ ಬಂದಿದೆ.
ಎಂಡ್ ಅಂತ ಎಂಡ್ ಅಂತ ಬಂದ ನಂತರ ಕ್ಲಿಯರ್ ಮಾಡಬೇಕು.
ಸೊ ಇವಾಗ ಹಾಂ ಕ್ಲಿಯರ್ ಮಾಡಬೇಕು.
ಕ್ಲಿಯರ್ ಮಾಡಬೇಕು.
ಹಾಂ, ಇವಾಗ ಗೊತ್ತಾಗುತ್ತೆ ನಾವು ಇಲ್ಲಿ ಇದನ್ನು ಬಂದಾಗೂ ಸಹ ನಾವು ಬರೆದಿಟ್ಕೋಬೇಕು.
ಓಕೆ.
ಸೊ ಕ್ಯಾಂಡಿಡೇಟ್ 1ಗೆ ಎಷ್ಟು ಬಿದ್ದಿದೆ, ಕ್ಯಾಂಡಿಡೇಟ್ 2ಗೆ ಎಷ್ಟು ಬಿದ್ದಿದೆ, ಈ ಚೀಟಿಗಳು ಇದಕ್ಕೂ ಟ್ಯಾಲಿ ಆಗ್ತಾ ಹೋಗಬೇಕು.
ಹ್ಞೂ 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 ಹ್ಞೂ
ಸೊ ಕ್ಯಾಂಡಿಡೇಟ್ 1ಗೆ ಎಷ್ಟು ಇದರಲ್ಲಿ ಏನು ಅಂಕಿ ತೋರಿಸುತ್ತೆ ಅಷ್ಟು ಚೀಟಿಗಳು ಇರಬೇಕು, ಕ್ಯಾಂಡಿಡೇಟ್ 2ಗೆ ಎಷ್ಟು ತೋರಿಸಿದೆ ಅಷ್ಟು ಚೀಟಿಗಳು ಇರಬೇಕು. ಸುಮಾರಾಗಿ 19 ಕ್ಯಾಂಡಿಡೇಟ್ಗಳಿಗೂ ಎಷ್ಟು ಓಟ್ಗಳು ಬಿದ್ದಿದ್ದಾವೆ ಅನ್ನೋ ತೋರಿಸ್ತದೆ. ಟೋಟಲ್ ಒಟ್ಟಾರೆ 50 ಓಟುಗಳು ಬಿದ್ದಿದ್ದಾವೆ ಇದರಲ್ಲಿ. ಅದರಲ್ಲಿ 50 ಚೀಟಿಗಳು ಸಹ ಕಂಟಿನ್ಯೂ ಇರಬೇಕು ಸರ್. ಇದಾದಮೇಲೆ ಕ್ಲಿಯರ್ ಮಾಡ್ತೀನಿ ಸರ್.
ಕ್ಲಿಯರ್ ಮಾಡಿ.
ನೋಡಿ, ಇವಾಗ ಇದು ಬಟನ್ ಇದೆ, clear button sir, white button ಇದೆಯಲ್ಲ, ಇದನ್ನು ಕ್ಲಿಯರ್ ಅಂತ ಮಾಡ್ತೀನಿ.
White button.
ಸೊ ಈಗ ಏನು ಹೇಳ್ತಾ ಇದೆ ಅಂದರೆ ಡಿಲೀಟಿಂಗ್ ಸೊ ಪೋಲ್ಡ್ ಓಟ್ ಅಂತ ಹೇಳ್ತಾ ಇದೆ. ಸೊ ಎಲ್ಲ ಓಟುಗಳು ಡಿಲೀಟ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದೆ.
Okay.
ಲಾಂಗ್ ಬೀಪ್ ಬರ್ತಾ ಇದೆ, ಲಾಂಗ್ ಬೀಪ್ ಬರ್ತಾ ಇದೆ ನೋಡಿ, ಡಿಲೀಟ್ ಆಗ್ತಾ ಇದೆ ಅಂತ ಬರ್ತಾ ಇದೆ.
Long beep ಹೇಳುತ್ತೆ ಡಿಲೀಟಿಂಗ್. ಮಾಕ್ ಪೋಲ್ಗೆ ಮಾತ್ರ ಮಾಡ್ಬೇಕು ಇದನ್ನ.
ಹಾಂ ಸರ್,
ಒರಿಜಿನಲ್ ಪೋಲ್ ಮಾಡಿಸ್ತೀವಲ್ಲ, ವಾಸ್ತವಿಕ ಮತದಾನ ಮಾಡುವಾಗ ಇದನ್ನ ಮಾಡ್ತಕ್ಕದ್ದಲ್ಲ, ಕ್ಲಿಯರ್ ಮಾಡ್ತಕ್ಕದ್ದಲ್ಲ.
ಮಾಡುವಾಗ ಅಲ್ಲ ಸರ್. ಓಕೆ. ಹಾಂ, ಸೊ ಇವಾಗ ಟೋಟಲ್ ಕ್ಯಾಂಡಿಡೇಟ್ ಎಷ್ಟು ಅಂತ ಹೇಳ್ತಾ ಇದೆ.
ಹ್ಞೂ
ಸೊ ಇವಾಗೂ ಅದು ಏನು ಮಾಡ್ತಿದೆ ಅಂದರೆ ಕ್ಯಾಂಡಿಡೇಟ್ 1 0, ಕ್ಯಾಂಡಿಡೇಟ್ ಪ್ರತಿ ಇದರಲ್ಲಿ ಯಾವುದೂ ಇಲ್ಲ, ಯಾವುದೂ ಮತಗಳು ಇಲ್ಲ ಅಂತ ಪ್ರತಿಯೊಂದು ಕ್ಯಾಂಡಿಡೇಟ್ ವೈಸು ತೋರಿಸ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ. ಓಕೆ, ನೀವು ಫಸ್ಟ್ ರಿಸಲ್ಟ್ ಹೇಳಿದಾಗ ಎಲ್ಲ ಸ್ಪರ್ಧಿಸಿದ ಅಭ್ಯರ್ಥಿಗಳದ್ದು ರಿಸಲ್ಟ್ ಹೇಳುತ್ತೆ.
ಹಾಂ ಹಾಂ ಸರ್,
ಕ್ಲಿಯರ್ ಬಟನ್ ಒತ್ತಿದಾಗ ಇನ್ಮೇಲೆ ಎಲ್ಲ ಅಭ್ಯರ್ಥಿಗಳದ್ದು ಜೀರೋ ಅಂತ ತೋರಿಸುತ್ತೆ.
ಹಾಂ ಸರ್. ನೋಡಿ ಇವಾಗ ನೋಡಿ, ಸರಿ,
ಜೀರೋ ಅಂತ
ಭಾಳ ಇದು ಎಲ್ಲ ಮಾಹಿತಿಯನ್ನು EVM ಕೊಟ್ಟೇ ಬಿಡುತ್ತೆ ಅಲ್ಲಿ.
ಕ್ಯಾಂಡಿಡೇಟ್ 1 0 ಅಂತ ಬಂತು. ಕೊಟ್ಟೇ ಬಿಡುತ್ತೆ ಸರ್, ಕರೆಕ್ಟ್.
ಓಕೆ,
ನೋಡಿ, ಇವಾಗ ಕ್ಯಾಂಡಿಡೇಟ್ 2 0 ಅಂತ ಬರ್ತದೆ, ಕ್ಯಾಂಡಿಡೇಟ್ 3 0 ಅಂತ ಬರ್ತದೆ.
0 ಅಂತ ತೋರಿಸುತ್ತೆ.
ಈ ಥರ ಪ್ರತಿಯೊಂದೂ ಟೋಟಲ್ 19, 18 ಪ್ಲಸ್ ನೋಟಾ ಎಲ್ಲನೂ 0 ಅಂತ ಬರಬೇಕು ಸರ್.
ಓಕೆ, Okay, right.
Sir, ಇದನ್ನು ಅಂದ್ರೆ ಮಾಕ್ ಪೋಲ್ ಮಾಡುವಂಥ ಉದ್ದೇಶನೇ ಇದೆ ಸರ್. ಯಾಕಂದ್ರೆ ಮತದಾನ ಅಂದ್ರೆ election ಆದಮೇಲೆ ಫಲಿತಾಂಶ ಬಂದ ಮೇಲೆ ಬಹಳಷ್ಟು ಜನ ಅಂದ್ರೆ ಅದರಲ್ಲೂ ಸ್ವತಂತ್ರ ಅಭ್ಯರ್ಥಿಗಳು ಏನು ಒಂದು ಆರೋಪ ಮಾಡ್ತಾರೆ ಅಂತಂದ್ರೆ ಮಷೀನ್ಗಳು ಸರಿಯಾಗಿ ಕೆಲಸ ಮಾಡಿಲ್ಲ, ಎಲ್ಲರೂ ಒಬ್ರಿಗೆ ಸೆಟ್ ಮಾಡಿರ್ತಾರೆ ಅನ್ನುವಂಥ ಆರೋಪ ಮಾಡಿರ್ತಾರೆ.
ಮಾಡ್ತಿಲ್ಲ.
ಅವರ ಆರೋಪಗಳಲ್ಲಿ ಹುರುಳಿಲ್ಲ ಅಂತ ನಾವು ತೋರಿಸ್ಲಿಕ್ಕೆ, ಯಾಕಂದ್ರೆ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ದಲ್ಲಿ ಈ ಮಾಕ್ ಪೋಲನ್ನು ಮಾಡಿ ಮಷೀನ್ಗಳು ಸರಿಯಾಗಿಯೇ ಇದಾವೆ ಅನ್ನೋದನ್ನ ಖಾತ್ರಿಪಡಿಸಿಕೊಂಡೇ ನಾವು ಮತದಾನವನ್ನು ಆರಂಭ ಮಾಡ್ತೀವಿ. ಆ ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ನಾವು ಈ ಮಾಕ್ ಪೋಲನ್ನು ನಾವು ಮಾಡುವಂಥ ಒಂದು ಪ್ರೊಸೀಜರು ನಮ್ಮ RP ಆ್ಯಕ್ಟದಲ್ಲಿ ಇದೆ ಸರ್.
ಓಕೆ, ಇಲ್ಲಿವರೆಗೆ ಎರಡು BUಗಳನ್ನು ಯಾವ ಥರ ಜೋಡಿಸ್ಬೇಕು, ಆಮೇಲೆ ಕೇಬಲ್ಸ್ಗಳನ್ನ ಕನೆಕ್ಟ್ ಯಾವ ಥರ ಮಾಡಬೇಕು, ಮಾಕ್ಪೋಲ್ ಯಾವ ಥರ ಮಾಡಬೇಕು ಅಂತೇಳಿ ಶ್ರೀ ಡಾಕ್ಟರ್ ನಾಗರಾಜ್ ಅವರು ಮತ್ತು ಅವರ ತಂಡದ ಸದಸ್ಯರು ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಅಚ್ಚುಕಟ್ಟಾಗಿ ನೋಡಿಕೊಂಡು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಏನೋ ಕೆಲಸಕ್ಕೆ ನಿಯೋಜಿಸಿರ್ತಕ್ಕಂತಹ PROಗಳು, APROಗಳು ಮತ್ತು ಪೋಲಿಂಗ್ ಆಫೀಸರ್ಸ್ಗಳು ಈ ರೀತಿಯಾಗಿ ಮಷಿನ್ಸ್ಗಳನ್ನ ಜೋಡಿಸ್ಕೊಂಡು ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ವಿನಂತಿಸ್ಕೊಳ್ತೀವಿ.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ ಸರ್.